ನನ್ನಂಥ ಅದೆಷ್ಟೋ ಕಾರ್ಯಕರ್ತರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು. ಅವ್ರದ್ದೇ ಬೇರೆ ಬೇರೆ ಸಮಸ್ಯೆಗಳಲ್ಲಿ ಅಲ್ಲಲ್ಲಿ ಕುಗ್ಗಿ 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 ಹೋದರು. ಹಿಂದುಳಿದ ವರ್ಗದ ಕಾರ್ಯಕರ್ತರನ್ನ ಕ್ಷಾತ್ರ ತೇಜಸ್ ಇರುವಾಗ ಬಳಸ್ಕೊಳ್ತಾರೆ. ತದನಂತರ ಅವರು ನಾಯಕರಾಗಲಿಕ್ಕೆ ಇಷ್ಟಪಡೋದಿಲ್ಲ. ಯಾವತ್ತೂ ಹಿಂದುಳಿದ ವರ್ಗದ ಕಾರ್ಯಕರ್ತರು ನಾಯಕರಾಗೋದು ನಮ್ಮ ಬಿಜೆಪಿಯವರಿಗೆ ಇಷ್ಟ ಇಲ್ಲ. ಬಿಜೆಪಿ ಬೆಳೆದು ನಿಂತಿದೆ, ಬಿಜೆಪಿ ಬೆಳೆದು ನಿಂತಿದೆ ಇವತ್ತು. ಹಾಗಾಗಿ ಕಾರ್ಯಕರ್ತರ ಅವಶ್ಯಕತೆ ಇಲ್ಲ ಇವತ್ತು. ಇವತ್ತು ನಾಯಕರಿದ್ದಾರೆ. ನಾಯಕರುಗಳಿಗೆ ಬಕೆಟ್ ಹಿಡಿತಕ್ಕಂಥ ಒಂದಿಷ್ಟು ಕಾರ್ಯಕರ್ತರನ್ನ ಜೊತೆಲಿ ಹಾಕ್ಕೊಂಡು ಅವರನ್ನೇ ಲೀಡ್ರ್ ಮಾಡಿ ಅವರ ಫೋಟೋವನ್ನು ಮೋದಿಯವರ ಜೊತೆ ತಳಕು ಹಾಕಿ ಅವ್ರ ಜೊತೆ ನಿಲ್ಲಿಸಿಬಿಟ್ಟು ಅವರನ್ನು ಲೀಡ್ರ್ ಮಾಡುವಂಥ ಕೆಲಸಗಳು ಆಗ್ತಾ ಇದೆ ಇವತ್ತು. ನೈಜ ಕಾರ್ಯಕರ್ತನಿಗೆ ಬೆಲೆ ಸಿಗ್ತಾ ಇಲ್ಲ ಇವತ್ತು. ಹಾಗಾಗಿ ಎಲ್ಲ ಹಿಂದುಳಿದ ವರ್ಗದ ಮಕ್ಕಳು ಬೆಳೆದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ರಾಜಕೀಯ 1,60,000 ಜನ ಹಿಂದುಳಿದ ವರ್ಗದ ಕಾರ್ಯಕರ್ತರಿದ್ದಾರೆ. 25-30 ವರ್ಷ ಕೇಸ್ ಹಾಕ್ಕೊಂಡು ಸಂಘಟನೆಯಲ್ಲಿ ಕೆಲಸ ಮಾಡಿ ತದನಂತರ ಅವರು ಸಂಸಾರದ ಜಂಜಾಟ ಬೇರೆ ಬೇರೆ ಕಾರಣದಿಂದ ಅವರು ಸೈಡ್ಲೈನ್ ಆಗೋದೇ ಆಗಿದೆ. ಮುಂದೆ ಅವರ ಪ್ರತಿನಿಧಿಯಾಗಿ ಅವರ ಧ್ವನಿಯಾಗಿ ಬರಲಿಕ್ಕೆ ನಾಯಕತ್ವದ ಅವಶ್ಯಕತೆ ನಮ್ಮೂರಿಗಿದೆ ಇವತ್ತು. ಬಿಜೆಪಿ ಹಿಂದುತ್ವ ಹಿಂದುತ್ವ ಅಂತಂದೇಳಿ ಹೇಳಿ ಹಿಂದುಳಿದ ವರ್ಗನ ತುಳಿಯೋದು ಇವತ್ತು ಗೊತ್ತಾಗ್ತಾ ಇದೆ. ಬಿಜೆಪಿಯವರಿಗೆ ಇದೊಂದು ಸ್ಪಷ್ಟ ಮೆಸೇಜ್. ನಾನು ಕೂಡ ಬಿಜೆಪಿಯ ಕಾರ್ಯಕರ್ತ, ಆ ಹಿರಿಯರಿಗೆ ಹೋಗಿ ಮುಟ್ಟಬೇಕು. ದೇವದುರ್ಲಭ ಕಾರ್ಯಕರ್ತ ಅಂತಂದೇಳಿ ಹೇಳಿ ದೇವದುರ್ಲಭ ಕಾರ್ಯಕರ್ತರನ್ನ ದುರ್ಬಳಕೆ ಮಾಡಿಕೊಂಡ್ರೆ ಯಾವ ರೀತಿಯಲ್ಲಿ ಸಂದೇಶ ಸಿಗ್ತದೆ ಅಂತಂದೇಳಿ ಹೇಳುವಂಥದ್ದು ಇವತ್ತಿನ ವಿಷಯಗಳು ಕಣ್ಮುಂದೆ ಕಾಣಿಸ್ತಾ ಇದೆ. ನಮ್ಮ ರಾಘಣ್ಣ ಇವತ್ತು ನಮ್ಮ ಕ್ಷೇತ್ರದಲ್ಲಿ 3 ಬಾರಿ ನಾವು ಮೋದಿ ನೋಡಿ ರಾಘಣ್ಣನಿಗೆ ವೋಟ್ ಮಾಡಿದ್ವಿ. ರಾಘಣ್ಣನಿಗೆ 5 ಜನ ಕಾರ್ಯಕರ್ತರ ನಂತರ 6ನೇವರ ಹೆಸರು ಹೇಳಲಿಕ್ಕೆ ಬರೋದೇ ಇಲ್ಲ ಬೈಂದೂರಿನಲ್ಲಿ. ಅವ್ರ ಪರಿಚಯನೇ ಇಲ್ಲ ರಾಘಣ್ಣನಿಗೆ. ಸಾವಿರಾರು ಕೋಟಿ ಅನುದಾನ ತರ್ತಾರೆ, ಕಾರ್ಯಕರ್ತರಿಗೆ ಏನಾದರೂ ಲಾಭ ಆಗಿದೆಯಾ? 100 ಕೋಟಿ ಅನುದಾನ, 200 ಕೋಟಿ ಅನುದಾನ, ಸಾವಿರಾರು ಕೋಟಿ ಅನುದಾನ ತರ್ತಾರೆ. ಏಜೆನ್ಸಿ ಅಲ್ಲಿಂದ ಫಿಕ್ಸ್ ಆಗ್ತದೆ. ಯಾವುದೇ 10 ಲಕ್ಷ 5 ಲಕ್ಷದ ಅನುದಾನಗಳ ಇಲ್ಲವೇ ಇಲ್ಲ. ಕಾರ್ಯಕರ್ತರಿಗೆ ಬಳಕೆ ಆಗೋದು ಎಲ್ಲಿ? ಅಲ್ಲಿ ಕಾರ್ಯಕರ್ತರು ಬೆಳೆಯೋದಾದರೂ ಹೇಗೆ, ಪಕ್ಷ ಕಟ್ಟೋದಾದರೂ ಹೇಗೆ? ಖಾಲಿ ಏಜೆನ್ಸಿಗಳ ಜೊತೆ ಮತ್ತೆ ಒಂದು 5 ಜನ ಪ್ರಮುಖರ ಜೊತೆ ಯಾವಾಗಲೂ ಬಂದ್ರೂ ಬೈಂದೂರಿಗೆ ಬಂದರೆ ಸಂಪರ್ಕದಲ್ಲಿರುವ ರಾಘಣ್ಣ ಕಾರ್ಯಕರ್ತರನ್ನು ತುಂಬ ಕಡೆಗಣಿಸಿದ್ದಾರೆ. ಆ ಕಾರಣದಿಂದ ನಾವಿವತ್ತೆಲ್ಲ ಒಟ್ಟಾಗಿದ್ದೇವೆ.
ಬೈಂದೂರಿನಲ್ಲಿ MP ಆದ ಮೇಲೆ ಇವರ ಬೇನಾಮಿ ಆಸ್ತಿಗಳು ಜಾಸ್ತಿ ಆಗಿಬಿಟ್ಟಿದೆ. ಇವರದೇ PAಯನ್ನು ಮಾಡಿಕೊಂಡಿದ್ದಾರೆ. PAಗೆ ಜನಪರ ಕೆಲಸ ಮಾಡ್ತಕ್ಕಂಥ ಅವಕಾಶಗಳನ್ನು ಕೊಡದೆ ಇವರ ಆಸ್ತಿಗಳ ಕಾನೂನು ತೊಡಕನ್ನು ಪರಿಹರಿಸುವುದರಲ್ಲಿ ಅವರಿಗೆ ಸಮಯ ಸಾಕಾಗಲಿಕ್ಕಿಲ್ಲ. PAಗಳನ್ನು ಅಷ್ಟು ಮಟ್ಟಿಗೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಯಾವುದೇ ರೀತಿಯಲ್ಲಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. MP ಅವರ ಪರಿಚಯ ಇರ್ತಕ್ಕಂಥ ಯಾವ್ದಾದ್ರು ಕಾರ್ಯಕರ್ತರು ಇಲ್ಲೆಲ್ಲಾದರೂ ಇದ್ದರೆ ಕೈ ಎತ್ತಿ ನೋಡೋಣ. ಇಲ್ಲವೇ ಇಲ್ಲ. ಸಾವಿರಾರು ಕೋಟಿ ಅನುದಾನ ತೆಗೆದುಕೊಂಡು ಬಂದಿದ್ದಾರೆ. ವೆಂಟೆಡ್ ಡ್ಯಾಮ್ ಮಾಡಿದ್ದಾರೆ, ಸುಮಾರು 10-15 ವೆಂಟೆಡ್ ಡ್ಯಾಮ್ ಮಾಡಿದ್ದಾರೆ ಈ ಭಾಗದಲ್ಲಿ. ವೆಂಟೆಡ್ ಡ್ಯಾಮಲ್ಲಿ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಇದ್ದಾರೆ. ಇವತ್ತು ನಮ್ಮ ಮಕ್ಕಳಿಗೆಲ್ಲ ರಜೆ ಇದೆ, ನಾವೆಲ್ಲ ಒಂದು ಪಿಕ್ನಿಕ್ ಹೋಗಿ ಬರೋಣ ವೆಂಟೆಡ್ ಡ್ಯಾಮ್ ಕಡೆ. ಎಲ್ಲಾದರೂ ಒಂದು ಆ ವೆಂಟೆಡ್ ಡ್ಯಾಮಿಂದ ಸುಗ್ಗಿ ಆಗ್ತಾ ಇದೆಯಾ ನೋಡಿ. ಒಂದು ಸುಗ್ಗಿಯ ಒಂದು ಗದ್ದೆ ತೋರಿಸಿ ನನಗೆ. ಬೇಡ, ಆ ವೆಂಟೆಡ್ ಡ್ಯಾಮಲ್ಲಿ 1 ಫೀಟ್ ನೀರು ತೋರಿಸಿ ನನಗೆ. ಬತ್ತಿ ಹೋದ ವೆಂಟೆಡ್ ಡ್ಯಾಮಿಂದ ಜನರಿಗೇನು ಲಾಭ? ಆದರೆ ಸಾವಿರಾರು ಕೋಟಿ ಅನುದಾನ ಮಾತ್ರ ಸರ್ಕಾರದಿಂದ ಕೊಳ್ಳೆ ಹೊಡೆದಾಗಿದೆ. ನಮ್ಮ ಮೀನುಗಾರರ ಸಮಸ್ಯೆಯನ್ನು ಹಿಂದೆ ಮತ್ಸ್ಯ ಮನೆಯ ಯೋಜನೆಯ ಅಡಿಯಲ್ಲಿ ಮನೆ ನಿರ್ಮಾಣ ಆಗಬೇಕು ಅಂತಂದೇಳಿ ಹೇಳಿದರೆ ನಮ್ಮ ಸರ್ಕಾರ ಇರುವಾಗ ಮಾಡಿಕೊಡಲೇ ಇಲ್ಲ. ಮೊನ್ನೆ ಬಂದ ಸರ್ಕಾರ 150 ಮನೆ ಸ್ಯಾಂಕ್ಷನ್ ಮಾಡ್ತದೆ. 150 ಮನೆ ಸ್ಯಾಂಕ್ಷನ್ ಮಾಡಿ ಅವರ ಕಾರ್ಯಕರ್ತರಿಗೆ ಕೊಡ್ತದೆ. GPS ಅನ್ನು ಗಾಳಿಗೆ ತೋರಿ, ಕಾನೂನನ್ನು ಗಾಳಿಗೆ ತೋರಿ ಅವರ ಕಾರ್ಯಕರ್ತರಿಗೆ ಮಾತ್ರ ಕೊಡ್ತದೆ. ನಮ್ಮ BJP ಇರುವಾಗ ಕಾರ್ಯಕರ್ತರಿಗಾಗಲಿ ನಮ್ಮ ವೋಟರ್ಸಿಗಾಗಲಿ ಕೊಡಲಿಕ್ಕೆ ಆಗಲಿಲ್ಲ. ಬ್ರೇಕ್ ವಾಟರ್ ಯೋಜನೆ ಮರುವಂತೆಯಲ್ಲಿ ನಡೀತಾ ಇದೆ. ಬ್ರೇಕ್ ವಾಟರ್ ಯೋಜನೆಯಿಂದ ಅನುಕೂಲ ಆಗಿದ್ದಕ್ಕಿಂತ ಅನಾನುಕೂಲ ಆಗಿದ್ದೇ ಜಾಸ್ತಿ. ಬ್ರೇಕ್ ವಾಟರ್ ಯೋಜನೆಯಲ್ಲಿ ತೊಕ್ತಿ ಚಂಡಮಾರುತ ಆದಂಥ ಸಂದರ್ಭದಲ್ಲಿ 5-6 ಕೋಟಿ ಲಾಸ್ ಆಗಿತ್ತು ಮರುವಂತೆಯ ಮೀನುಗಾರರಿಗೆ. ಆ ಲಾಸಲ್ಲಿ 1 ರೂಪಾಯಿನೂ ನಮ್ಮ ಸರ್ಕಾರದಿಂದ ಬರ್ಸ್ಲಿಕ್ಕೆ ಆಗಲಿಲ್ಲ. ಅವಾಗ ಮೊನ್ನೆ ಬಂದ ಸರ್ಕಾರ ಗೊಂಗೊಳ್ಳಿಯ ಮೀನುಗಾರರ ದೋಣಿ 10 ದೋಣಿ ಸುಟ್ಟೋಯ್ತು. 10 ದೋಣಿ ಸುಟ್ಟೋಯ್ತು. 10 ದೋಣಿಗೆ ಒಂದೊಂದು ಕೋಟಿಯ ರೂಪಾಯಿ ಲೆಕ್ಕ, ಒಂದು ಹತ್ತತ್ತು ಸಾವಿರ ಕೋಟಿ ಲಕ್ಷ, 10 ಲಕ್ಷ ರೂಪಾಯಿಯ ಲೆಕ್ಕದಲ್ಲಿ 10 ಜನರಿಗೆ 1 ಕೋಟಿಯ ಅನುದಾನವನ್ನು ಒಂದು ತಿಂಗಳಲ್ಲಿ ಈಗಿನ ಸರ್ಕಾರ ಕೊಟ್ಟಿದೆ. ಇದು ಯಾರದ್ದು ದೌರ್ಬಲ್ಯ ಹೇಳಿ ನೋಡುವ? ನಮ್ಮ BJP ದೌರ್ಬಲ್ಯ ಅಲ್ವಾ ಇದು? ಒಂದು ತಿಂಗಳಲ್ಲಿ ಕೊಡಲಿಕ್ಕಾಗುತ್ತೆ 5-6 ಕೋಟಿ. ನಮ್ಮದೇ ಸರ್ಕಾರ, ಕೇಂದ್ರದಲ್ಲೂ ರಾಜ್ಯದಲ್ಲೂ ನಮ್ಮದೇ ಸರ್ಕಾರ, ನಮ್ಮಲ್ಲಿ ಉಸ್ತುವಾರಿ ಮಿನಿಸ್ಟ್ರಿ ಇದ್ರೂ ಎಲ್ಲ ಶಾಸಕರು ನಮ್ಮದೇ ಇದ್ರೂ ಕೂಡ 5-6 ಕೋಟಿ ಲಾಸ್ ಆದರೆ ಒಂದು ಮರುವಂತೆ ಮೀನುಗಾರರಿಗೆ ಒಂದು ಬಿಡಿಗಾಸು ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಗೆ ಒಂದು 5,000 ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ನಿಮಗೆ.
ಯಾಕೆ ಮೀನುಗಾರರು ನಿಮ್ಮ ಜೊತೆ ಇರ್ತಾರೆ ಹೇಳಿ? ಸೀಮೆ ಎಣ್ಣೆಯ ಸಮಸ್ಯೆನ ನಿಮಗೆ ಬಗೆಹರಿಸ್ಲಿಕ್ಕೆ ಆಯ್ತಾ? ಇಷ್ಟೊಂದು ಬಂದರಿಗೆ ಸಾವಿರಾರು ಕೋಟಿ ಅನುದಾನ ತೆಗೆದುಕೊಂಡು ಬಂದಿದ್ದೀರಲ್ಲ ನೀವು, ಯಾವುದಾದ್ರೂ ಸಂಪೂರ್ಣವಾಗಿ ಮುಗ್ದಿದೆಯಾ? ಕಾಂತೇಶಣ್ಣವರು ವೇದಿಕೆಗೆ ಬರಬೇಕು, ಹಾಗೆ ಯಶು ಗಂಗೊಳ್ಳಿ ಅವರು ವೇದಿಕೆಗೆ ಬರಬೇಕು. ಪ್ರವಾಸೋದ್ಯಮ ಇಲಾಖೆಯ ಅಡಿಯಿಂದ ಸಾವಿರಾರು ಕೋಟಿ ಅನುದಾನವನ್ನು ತರಲಾಗ್ತಾ ಇದೆ. ಪ್ರವಾಸೋದ್ಯಮದ ಲೆಕ್ಕದಲ್ಲಿ ಎಲ್ಲಿ ಪ್ರವಾಸೋದ್ಯಮವನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಆ ಭಾಗದಲ್ಲಿ ನೂರಾರು ಎಕರೆ ಬೇನಾಮಿ ಆಸ್ತಿಯನ್ನು ಖರೀದಿ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಇವರಿಗೆ ಅನುಕೂಲಕ್ಕಾಗಿ. ಪ್ರವಾಸೋದ್ಯಮದಿಂದ ಇಲ್ಲಿಯ ಸ್ಥಳೀಯರಿಗೆ ಏನೂ ಲಾಭ ಇಲ್ಲ. ಸಾಗರ್ ಮಾಲಾ ಯೋಜನೆ ಅಲ್ಲಿ, ಅದರಿಂದ ಮಲ್ಪೆಯಲ್ಲಿ ಮರೀನಾ ಯೋಜನೆ, ಮಲ್ಪೆಯಲ್ಲಿ ಕ್ಯಾನ್ಸಲ್ ಆದಂಥ ಮರೀನಾ ಯೋಜನೆಯನ್ನು ಇಲ್ಲಿಗೆ ತೆಗೆದುಕೊಂಡು ಬಂದರು. ಮಲ್ಪೆಯಲ್ಲಿ ಕ್ಯಾನ್ಸಲ್ ಆದಂಥ ಮರೀನಾ ಯೋಜನೆಯನ್ನು ಇಲ್ಲಿಗೆ ತೆಗೆದುಕೊಂಡು ಬಂದು ಸಂಪೂರ್ಣ ಶಿರೂರಿಂದ ಕುಂದಾಪುರದವರೆಗೆ, ಸಂಪೂರ್ಣ ಶಿರೂರಿಂದ ಕುಂದಾಪುರದವರೆಗೆ ಮೀನುಗಾರರು ಇನ್ನು ಮುಂದೆ ಮೀನುಗಾರಿಕೆಯೇ ಮಾಡಬಾರ್ದು, ಮೀನುಗಾರಿಕೆಯನ್ನು ನಂಬಿಕೊಂಡಂಥ ಎಲ್ಲ ಮೀನುಗಾರರ ತಲೆ ಮೇಲೆ ಚಪ್ಪಡಿ ಎಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಮರೀನಾ ಯೋಜನೆಯಿಂದ. ನಮ್ಮೆಲ್ಲ ಮಾಧ್ಯಮ ಮಿತ್ರರು ಕೇಳ್ಬೋದು, ಅಭಿವೃದ್ಧಿಯ ಹರಿಕಾರ ರಾಘಣ್ಣ, ಅಭಿವೃದ್ಧಿಯ ಹರಿಕಾರ ರಾಘಣ್ಣ ಸಾವಿರಾರು ಕೋಟಿ ಅನುದಾನ ತೆಗೆದುಕೊಂಡು ಬಂದಿದ್ದಾರೆ. 500-600 ಕೋಟಿ ಅನುದಾನ ಕುಡಿಯೋ ನೀರಿನ ಯೋಜನೆಗಾಗಿದೆ. ಊರಿಗಿಂತ ಮುಂಚೆ ಪೈಪ್ಲೈನ್ ಹಾಕಿಬಿಟ್ಟಿದ್ದಾರೆ. ಅಲ್ಲಿ ಎಲ್ಲೂ ವಾಟರ್ ಟ್ಯಾಂಕ್ ಮಾಡಲಿಲ್ಲ, ನೀರಿನ ಸೋರ್ಸನ್ನು ಗಮನಿಸಲಿಲ್ಲ. ನಮ್ಮದು ಬಯಲುಸೀಮೆಯ ಒಂದೇ ಥರದ ಏರಿಯಾ ಅಲ್ಲ ನಮ್ಮದೆಲ್ಲ ಗುಡ್ಡಗಾಡು ಪ್ರದೇಶ. ಇಡೀ ಕ್ಷೇತ್ರಕ್ಕೆ ವಾಟ್ರದ್ದು ಪೈಪ್ ಮನೆ ಮನೆಗೆ ಬಂದಾಗಿದೆ. ಇನ್ನೂ ಕೂಡ ಓವರ್ ಹೆಡ್ ಟ್ಯಾಂಕ್ ಆಗಲಿಲ್ಲ, ನೀರಿನ ಸೋರ್ಸನ್ನು ಎಲ್ಲಿದೆ ಅಂತ ಕಂಡುಹಿಡಿಯಲಿಲ್ಲ. ಎಲ್ಲ ಸಾವಿರಾರು ಕೋಟಿಯ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದೇ ಆಯಿತು. ಹೋಗಲಿ, ಹಿಂದುತ್ವ ಹಿಂದುತ್ವ ಅಂತಾರೆ ಇವರು. ನಮ್ಮ ಮೂಕಾಂಬಿಕೆ ಕ್ಷೇತ್ರ ದಕ್ಷಿಣ ಭಾರತದ ಪ್ರಸಿದ್ಧಿ ಕ್ಷೇತ್ರ. ಆ ಕ್ಷೇತ್ರದಿಂದ ನಾವು 20 ಕಿಲೋಮೀಟರ್ ದೂರದಲ್ಲಿದ್ದೇವೆ, ನಮ್ಮ ಕ್ಷೇತ್ರದಲ್ಲೇ ಇದೆ. ಆ ಕ್ಷೇತ್ರದ ಹೆಸರಿನಲ್ಲಿ ರೋಪ್ವೇ ಯೋಜನೆಯನ್ನು ತಗೊಂಡು ಬರ್ತಾರೆ. 1600 ಕೋಟಿಯ ರೋಪ್ವೇ ಯೋಜನೆಯನ್ನು ತೆಗೆದುಕೊಂಡು ಬರ್ತಾರೆ ಪರಿಸರ ಹಾನಿ ಮಾಡಲಿಕ್ಕೋಸ್ಕರ.
ಕೊಡಚಾದ್ರಿ ದೈವಿಕ ಸ್ಥಳ, ಕೊಡಚಾದ್ರಿ ದೈವಿಕ ಸ್ಥಳ, ಮೂಕಾಂಬಿಕೆ ಕ್ಷೇತ್ರ, ಅಲ್ಲಿಗೆ ರೋಪೇ ಮಾಡೋದ್ರಿಂದ ಪ್ರವಾಸಿಗಳು ಬಂದು ಮೋಜು ಮಸ್ತಿ ಮಾಡ್ತಾರೆ, ಕ್ಷೇತ್ರದ ಒಂದು ಆಚಾರ ವಿಚಾರಗಳಿಗೆ ಧಕ್ಕೆ ಆಗ್ತದೆ ಅಂತ ಸ್ಥಳೀಯರು ಹೇಳಿದ್ರು ಕೇಳದೆ, ನಮ್ಮ ಬೊಕ್ಕಸಕ್ಕೆ 1600 ಕೋಟಿಯಿಂದ ಎಷ್ಟು ಬರ್ತದೆ ಅಂತಂದೇಳಿ ಹೇಳುವಂಥ ಲಾಭವನ್ನೇ ನೋಡಿದರೆ ಬಿಟ್ಟರೆ ಧರ್ಮವನ್ನು ನೋಡಲಿಲ್ಲ. ಹಿಂದುತ್ವ ಹಿಂದುತ್ವ ಅಂತ ಹೇಳುವಂಥದ್ದು. ಇಷ್ಟೆಲ್ಲ ವಿಚಾರಗಳು ಇದ್ರೂ ಕೂಡ ಕಾರ್ಯಕರ್ತರಿಗೆ ಸಿಗದೇನೆ ಖಾಲಿ ಒಂದು ಕಮರ್ಷಿಯಲ್ ಆಗಿ ತೆಗೆದುಕೊಂಡಂಥ ಈ ರಾಜಕೀಯದಿಂದ ನಮ್ಮೆಲ್ಲ ಕಾರ್ಯಕರ್ತರಿಗೂ ಮತ್ತು ಹಿಂದೂ ಬಂಧುಗಳಿಗೆ, ನಮ್ಮೆಲ್ಲರಿಗೂ, ನಮ್ಮೆಲ್ಲ ಊರಿನ ಪರಿಸರದ ಜನರಿಗೆ ರಾಘಣ್ಣನಿಂದ ಯಾವುದೇ ಥರದ ಅನುಕೂಲಗಳು ಆಗೋದೇ ಇಲ್ಲ, ಇದಂತೂ ಗ್ಯಾರಂಟಿ. ಹಾಗಾಗಿ ಎಲ್ಲ ಸ್ನೇಹಿತರು, ಈ ಬಾರಿ ನಾವು 3 ಬಾರಿ ಅವರಿಗೆ ಮೋದಿ ನೋಡಿ ಓಟ್ ಹಾಕಿ ಆಯಿತು. ಮೋದಿ ಫೋಟೋ ಬಿಟ್ಟು ಬರಲಿ ಅವರೀಗ, ತಾಕತ್ತಿದ್ರೆ ಈಗ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಮೋದಿ ಫೋಟೋ ಬಿಟ್ಟು ಬರಲಿ. ಅಭಿವೃದ್ಧಿ ಮಾಡಿದ್ದಿದ್ರೆ ಮೋದಿ ಹೆಸರು ಯಾಕೆ ಹೇಳ್ತಾರೆ? ಈಗ 3 ಬಾರಿ ಮೋದಿ ನೋಡಿ ಓಟ್ ಹಾಕಿದ್ವಿ, ಈ ಬಾರಿ ನಾವು ಮೋದಿ ನೋಡಿ ಈಶ್ವರಪ್ಪ ಅವ್ರಿಗೆ ಓಟ್ ಹಾಕೋರಿದ್ದೇವೆ, ಈಶ್ವರಪ್ಪ ಅವ್ರನ್ನ ಗೆಲ್ಸೋರಿದ್ದೇವೆ ನಾವು. ಈಶ್ವರಪ್ಪ ಅವರು ಈ ಭಾಗದ ಹಿಂದುತ್ವದ ನಾಯಕ. ಪ್ರತಾಪ್ ಸಿಂಹ ಅವರಿಗೆ ಹಿಂದುತ್ವದ ನಾಯಕರ, ಕಟ್ಟರ್ ಹಿಂದುತ್ವವಾದಿಗಳಿಗೆ ಟಿಕೆಟ್ ಕೊಡಲಿಲ್ಲ, ಅನಂತ್ ಕುಮಾರಿಗೆ ಟಿಕೆಟ್ ಕೊಡಲಿಲ್ಲ, ಯತ್ನಾಳ್ರನ್ನ ತುಳಿತಾ ಇದ್ದಾರೆ, CT Ravi ಅವರನ್ನ ತುಳಿತಾ ಇದ್ದಾರೆ, ಸತ್ಯಜಿತ್ ಸುರತ್ಕಲ್ರನ್ನ ತುಳಿತಾ ಇದ್ದಾರೆ, ಪ್ರತಾಪ್ ಸಿಂಹನಿಗೆ ಸೀಟ್ ಕೊಡಲಿಲ್ಲ. ಇಷ್ಟೆಲ್ಲ ವಿಚಾರದಡಿಯಲ್ಲಿ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಾಯಕರನ್ನ ಮೇಲ್ಗಡೆ ತುಳಿತಾರೆ, ಒಳಗೊಳಗೆ ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಂಡು ತುಳಿತಾರೆ. ನಾವು ಹಿಂದುತ್ವ, ಮೋದಿ, ರಾಷ್ಟ್ರೀಯತೆ ಅಂತಂದೇಳಿ ನಿರ್ಲಿಪ್ತ ಮನೋಭಾವನೆಯಿಂದ ಕೆಲಸ ಮಾಡಿದ್ದೇ ಬಂತು. ಈಗ ಸರಿ ಆಗ್ತದೆ, ಇನ್ನೊಂದು ಗಳಿಗಿನ ಸರಿ ಆಗ್ತದೆ, ಇನ್ನೊಂದು ಗಳಿಗಿನ ಸರಿ ಆಗ್ತದೆ ಅಂತ ನಮ್ಮ ವರ್ಷ ಕಳೆದಿದ್ದೇ ಗೊತ್ತಾಗಿಲ್ಲ. ಶ್ರೀಧರ್ ಬಿಜೂರ್ ಅಂತ ಕಾರ್ಯಕರ್ತನಿಗೆ 25 ವರ್ಷ ವಯಸ್ಸಾಯಿತು ಈ ಪರಿಹಾರದ ವ್ಯವಸ್ಥೆಗೆ ಬಂದು. ನನ್ನಂಥ ಎಷ್ಟೋ ಕಾರ್ಯಕರ್ತರು ಬಲಿಪಶು ಆಗೋದನ್ನು ನಿಲ್ಲಿಸೋದಕ್ಕೋಸ್ಕರನೇ ನಾವು ರೆಬಲ್ ಆಗಿ ಬರಬೇಕಾಗಿದೆ ಇವತ್ತು. ನಮಗೆ ಈಶ್ವರಪ್ಪರಂಥ ಹಿಂದುಳಿದ ವರ್ಗದ ನಾಯಕ ಸಿಕ್ಕಿದ್ದು ನನ್ನಂಥ ಕಾರ್ಯಕರ್ತನಿಗೆ ಮರುಭೂಮಿಯಲ್ಲಿ OSC ಸಿಕ್ಕದಂಗಾಗಿದೆ ನನ್ನಂಥ ಎಷ್ಟೋ ಕಾರ್ಯಕರ್ತರಿಗೆ. ಹಾಗಾಗಿ ಈಶ್ವರಪ್ಪ ಅವರು ನಮ್ಮ ಊರಿಗೆ ಬಂದಿದ್ದಾರೆ. ತುಂಬ ಜನ ಅವಾಗಿಂದ ನೀವು ನಮ್ಮನ್ನೆಲ್ಲ ಸೇರಿಕೊಂಡು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಈಶ್ವರಪ್ಪರಿಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ, ಈ ಬಾರಿ ನಾವು ಈಶ್ವರಪ್ಪರಿಗೆ ಗೆಲ್ಲಿಸುವ ಮುಖಾಂತರ ಶಿವಮೊಗ್ಗ ಕ್ಷೇತ್ರದಲ್ಲಿ ಪಕ್ಷೇತರ ಹಿಂದುತ್ವದ ಅಭ್ಯರ್ಥಿಯನ್ನ ಮೋದಿ ಬಳಗಕ್ಕೆ ಕೊಡುವಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ, ನಮಸ್ಕಾರ.